ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ಸಂಚಿಕೆಯಲ್ಲಿ ಬಹಳ ವಿಶೇಷವಾದ ದತ್ತಧಾರೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ವಿಶೇಷವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಏನು ಅಂತಂದರೆ ಊಟ ಮಾಡುವಂತಹ ವಿಧಾನ. ನಾನು ಹಿಂದೆ ಸಂಚಿಕೆಯಲ್ಲಿ ಹೇಳಿದ್ದೆ ಸಾಕಷ್ಟು, ಮತ್ತೆ ಇನ್ನೊಂದು ಸಲ ರಿವೈಂಡ್ ಮಾಡ್ತಾ ಇದ್ದೀನಿ. ಊಟ ಮಾಡೋದು ನಮಗೇನು ಗೊತ್ತಿಲ್ವಾ, ನಮಗೇನು ಹೇಳ್ಕೊಟ್ಟಿಲ್ವಾ, ನಮಗೇನು ಊಟ ಮಾಡೋಕ್ಕೆ ಬರಲ್ವಾ ಅಂತ ಸಾಕಷ್ಟು ಜನ ಅಂದ್ಕೊಳ್ಬಹುದು. ಆದರೆ ಊಟ ಮಾಡೋ ವಿಧಾನ, ಆ ಸ್ಟೈಲ್ ಅಂತ ಹೇಳ್ತಾರಲ್ಲ, ಅದು ಕೂಡ ನಮ್ಮ ಮನೆಯಲ್ಲಿ ದರಿದ್ರವನ್ನು ಬರುತ್ತಾ ಅಥವಾ ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತಾ ಅನ್ನೋದಕ್ಕೆ ಕಾರಣ ಆಗುತ್ತೆ. ಹೌದಾ? ಊಟ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ, ಊಟ ಮಾಡೋ ಸ್ಟೈಲಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಇರುತ್ತಾ ಅಂತಂದರೆ ಖಂಡಿತವಾಗ್ಲೂ ಇರುತ್ತೆ. ಅದಕ್ಕೆ ನಮ್ಮ ಹಿರಿಯರು ಸಾಕಷ್ಟು ವಿಚಾರಗಳನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನು ನಮ್ಮ ಹಿರಿಯರು ಪಾಲನೆ ಮಾಡ್ತಾ ಇದ್ದಿದ್ದನ್ನು ನಾವು ಮರೆತು ಹೋಗಿದ್ದೀವಿ because of foreign style. ಹೊರಗಿನವರ ಒಂದು ಪ್ರಭಾವದಿಂದ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರುವಂತಹ ವಿಚಾರಗಳು ಸೈಂಟಿಫಿಕ್ ಆಗೂ ಇರುತ್ತೆ, ಹಾಗೆ ನಮಗೆ ಎಲ್ಲ ಸಕಾರಾತ್ಮಕವಾದ ಒಂದು ಪ್ರಕ್ರಿಯೆ ಕೂಡ ಅದಾಗಿರುತ್ತೆ. ಆದರೆ ನಾವು ಅದನ್ನು ಬಿಟ್ಬಿಟ್ಟಿದ್ದೀವಿ. ಹಾಗಾಗಿ ನಾವು ಕಷ್ಟಕ್ಕೆ ಸಿಕ್ಕಾಕೊಂಡಿದ್ವಿ. ಏನು ಊಟ ಮಾಡೋ ವಿಧಾನ ಅಂತಂದರೆ, ಮೊದಲನೇದಾಗಿ ಊಟ ಮಾಡಬೇಕಾದ್ರೆ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು ಮೊದಲನೇ ಪದ್ಧತಿ ಇತ್ತು. ಈಗ ಯಾರಿಗೂ ಆಗಲ್ಲ, ಕಾಲು ಮಂಡಿ ನೋವು ಬರುತ್ತೆ ಅಥವಾ ಕೂತ್ಕೊಂಡು ಬಗ್ಗೋದಕ್ಕಾಗಲ್ಲ. ಈ ರೀತಿಯಾಗಿ ಡೈನಿಂಗ್ ಟೇಬಲ್ನ ಇಟ್ಕೊಳ್ತೀವಿ. ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಊಟ ಮಾಡಿದ್ರು ಕೂಡ ಊಟ ಮಾಡೋದು ಒಂದು ಸ್ಥಳ ಅಂತ ನಿರ್ಧಾರ ಆಗಬೇಕು. ಆ ಸ್ಥಳದಲ್ಲಿ ಕೂತ್ಕೊಂಡು ಊಟ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಎಲ್ಲಂದ್ರಲ್ಲೇ ಕೂತ್ಕೊಂಡು ಬಚ್ಚಲ ಮನೆ ಹತ್ರನೋ ಅಥವಾ ಹೊರಗಡೆ ಪೋರ್ಟಿಕೋದಲ್ಲೋ ಅಥವಾ ಬೆಡ್ರೂಮ್ನಲ್ಲಿ ಹಾಸಿಗೆ ಮೇಲೋ ಕೂತ್ಕೊಂಡು ತಿನ್ನಬಾರದು. ಇದು ಮೊದಲನೆಯ ಎಚ್ಚರಿಕೆ ಅಂತಲೇ ತಿಳ್ಕೊಳ್ಳಿ. ಮಹಾಲಕ್ಷ್ಮಿ ಅನುಗ್ರಹ ಆಗೋದಕ್ಕೆ ಅನ್ನಪೂರ್ಣೇಶ್ವರಿಗೆ ನಾವು ಗೌರವವನ್ನು ಕೊಡಬೇಕು ಅನ್ನೋದು ಮೊದಲನೆಯದು. ಎರಡನೇದಾಗಿ, ಊಟ ಮಾಡುವಾಗ ಸಾಧ್ಯವಾದಷ್ಟು ಏನಾದರೂ ಒಂದು ಮಧುರ ಪದಾರ್ಥ ಅಂತ ಹೇಳ್ತಾರೆ. ಅಂದರೆ ಪಾಯಸನೋ ಸಕ್ಕರೆನೋ ಅಥವಾ ಬೆಲ್ಲವನ್ನೋ ಮೊದಲು ಸ್ವೀಕಾರ ಮಾಡುವಂತಾರೆ. ಯಾಕಂದರೆ ಹೊಟ್ಟೆ ಒಳಗಡೆ ಆ್ಯಸಿಡ್ ಫಾರ್ಮೇಷನ್ ಆಗಿರುತ್ತೆ. ನಾವಂತೂ ಇವಾಗ ಎಸ್ಪೆಷಲಿ IT BT ಕೆಲಸ ಮಾಡೋ ಅಂಥವ್ರಿಗೆ ಊಟದ ಪರಿವೆಯೇ ಇರೋದಿಲ್ಲ, ಊಟದ ಸಮಯ ಅನ್ನೋದೇ ನಿಗದಿಯಾಗಿರೋದಿಲ್ಲ. ಯಾವಾಗಲೋ ಎದ್ದೇಳೋದು, ಯಾವಾಗಲೋ ತಿನ್ನೋದು, ಮತ್ತಿನ್ ಯಾವಾಗಲೋ ಮಲಗೋದು, ರಾತ್ರಿ 2:30 3 ಗಂಟೆ ಆದರೂ ಕೆಲಸ ಮಾಡ್ತಾ ಇರೋದು, ಈ ಥರ ಎಲ್ಲ ಆಗ್ತಾ ಇರೋದ್ರಿಂದ ದೇಹದ ಆರೋಗ್ಯದ ಕಡೆ ಗಮನ ಕೊಡೋದಕ್ಕಾಗಿ ನಮ್ಮ ಹಿರಿಯರ ಮೊದಲೇ ಮಾಡಿದರೆ ಏನು ಅಂತಂದರೆ, ಮೊದಲು ಮಧುರ ಪದಾರ್ಥವನ್ನು ಸ್ವೀಕಾರ ಮಾಡು. ಅಂದರೆ ಬೆಲ್ಲನೋ ಸಕ್ಕರೆನೋ ಪಾಯಸನೋ ಸ್ವೀಟೋ ಏನಾದರೂ ಮೊದಲು ತಿನ್ನು ಅಂತ. ಅದಾದ ನಂತರ ಊಟ ಮಾಡಬೇಕಾದ್ರೆ ಅನ್ನ ಹುಳಿಯೋ ಅನ್ನ ಸಾರೋ ಏನೋ ನಿಮ್ಮ ಮನೇಲಿ ಚಿತ್ರಾನ್ನವೋ ಏನೋ ಮಾಡ್ಕೊಂಡಿರ್ತೀರಿ. ತಿನ್ನೋವಾಗ ಹೀಗೆ ಎಲ್ಲ ಹೀಗೆ ಕಲಸೋ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಈ ಬೆರಳುಗಳ ಸಂಧಿಯಲ್ಲೆಲ್ಲ ಅನ್ನ ಆಚೆ ಬರಬೇಕು, ಆ ರೀತಿ ಕಲಸೋದು. ಈ ರೀತಿ ಕಲಸೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ ದೂರವಾಗುತ್ತೆ. ಹೇಗೆ ಅನ್ನ ಆಚೆ ಬರುತ್ತೋ ಹಾಗೆ ಮಹಾಲಕ್ಷ್ಮಿ ಕೂಡ ನಮ್ಮನ್ನು ಆಚೆ ಹೋಗೋದಕ್ಕೆ ಶುರು ಮಾಡ್ತಾಳೆ, ನಮ್ಮಿಂದ ನಮಗೆ ದಾರಿದ್ರ್ಯ ಪ್ರಾಪ್ತವಾಗುತ್ತೆ. ಹಾಗೆ ಈ ಬೆರಳುಗಳ ಮಧ್ಯದಲ್ಲಿ ಅನ್ನ ಆಚೆ ಹೋಗಬಾರ್ದು, ಆ ರೀತಿ ಕಲಿಸ್ಬೇಕು. ಈ ಬರೀ 5 ಬೆರಳುಗಳಲ್ಲಿ ಮಾತ್ರ ಕಲಿಸ್ಬೇಕು. ಅದಕ್ಕೆ ಕರಾಗ್ರೆ ವಸತೆ ಲಕ್ಷ್ಮೀ ಅಂತಾರೆ. ಕರದ ಅಗ್ರದಲ್ಲಿ ಲಕ್ಷ್ಮಿ ಇರ್ತಾಳೆ, ಆದ್ರಿಂದ ಆ ಲಕ್ಷ್ಮಿಯ ಸ್ಪರ್ಶ ಅನ್ನಪೂರ್ಣೇಶ್ವರಿಗಾಗಬೇಕು ಅಂತ. ಇನ್ನು ತಿನ್ನೋವಾಗ ಈ ಅಂಗೈಗಳು, ನಾನು ಹಿಂದಿನ ಸಂಚಿಕೆಯಲ್ಲಿ ಒಂದ್ಸಲ ಹೇಳಿದ್ದೆ, ಇದು ದೇವಸ್ಥಾನ, ದೇವರಿಗೆ ಸಮರ್ಪಣೆ ಮಾಡೋದು ಹೀಗೆ ಮಾಡ್ತೀವಿ. ಇದು ಪಿತೃಸ್ಥಾನ, ಈ ಹೆಬ್ಬೆಟ್ಟಿನ ಮತ್ತು ತೋರು ಬೆರಳಿನ ಮಧ್ಯಭಾಗದಲ್ಲಿ ಪಿತೃಗಳಿಗೆ ತರ್ಪಣವನ್ನು ಕೊಡ್ತೀವಿ. ಹಾಗೆ ಈ ಕೊನೆ ಭಾಗದಲ್ಲಿ ಋಷಿಗಳಿರ್ತಾರೆ, ಋಷಿಗಳಿಗೆ ತರ್ಪಣವನ್ನು ಕೊಡೋದಕ್ಕೆ ಹೀಗೆ ಕೊಡ್ತೀವಿ. ದೇವ ಋಷಿ ಪಿತೃ ತರ್ಪಣ ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ. ಆದ್ರಿಂದ ಈ ಭಾಗ ಏನಿದೆ ಇದು ಪಿತೃಗಳಿಗೆ, ಇದು ಋಷಿಗಳಿಗೆ ಸಮರ್ಪಣೆ ಆಗುವಂತಹ ಒಂದು ಭಾಗ ಆಗಿರೋದ್ರಿಂದ ಈ ಭಾಗವನ್ನು ನಾವು ಯಾವುದೇ ಕಾರಣಕ್ಕೂ ಟಚ್ ಮಾಡಬಾರ್ದು. ದೇವರಿಗೆ ಸಮರ್ಪಣೆ ಆಗುವಂತಹ ಕೈಗಳಲ್ಲಿ ಮಾತ್ರ, ಜಾಗದಿಂದ ಮಾತ್ರ ನಾವು ಊಟವನ್ನು ಭುಂಜಿಸಿದ್ರೆ ದೇವತಾ ಅನುಗ್ರಹವಾಗುತ್ತೆ. ಅದು ಬಹಳ ಮುಖ್ಯ. ಅದರಲ್ಲಿ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅಂತ ಹೇಳಿ ನಾವು ಏನು 5 ಪಂಚಭೂತಗಳನ್ನು ಹೇಳ್ತೀವಿ. ಪೃಥಿವ್ಯಾತ್ಮನೇ ನಮಃ ಗಂಧಂ ಕಲ್ಪಯಾಮಿ, ಆಕಾಶಾತ್ಮನೇ ನಮಃ ಪುಷ್ಪಂ ಕಲ್ಪಯಾಮಿ, ವಾಯುವಾತ್ಮನೇ ನಮಃ ಧೂಪಂ ಕಲ್ಪಯಾಮಿ, ತೇಜೋಮಯಾತ್ಮನೇ ನಮಃ ದೀಪಂ ಕಲ್ಪಯಾಮಿ, ಅಮೃತಾತ್ಮನೇ ನಮಃ ಉಪಹಾರ ಮಹಾನೈವೇದ್ಯಂ ಸಮರ್ಪಯಾಮಿ ಅಂತ ಪಂಚೋಪಚಾರ ಪೂಜೆಯಲ್ಲಿ ಹೇಳ್ತಾರೆ. ಇದು ಜಲತತ್ವ, ಇದು ವಾಯುತತ್ವ, ಇದು ಆಕಾಶ ತತ್ವ, ಇದು ಅಗ್ನಿ ತತ್ವ, ಇದು ಪೃಥ್ವಿ ತತ್ವ. ಈ ಐದು ತತ್ವಗಳನ್ನು ಒಂದು ಮಾಡಿ ತಿನ್ನೋದ್ರಿಂದ ಪಂಚಭೂತಗಳಲ್ಲಿ ನಮ್ಮ ವಿಚಾರಗಳು, ನಮ್ಮ ದೋಷಗಳು ಏನಾಗಿದೆಯೋ ಅವೆಲ್ಲವೂ ನಿವಾರಣೆ ಆಗೋದಕ್ಕೆ ಸಹಕಾರ ಆಗುತ್ತೆ ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ. ಹಾಗೆ ತಿನ್ಬೇಕಾದ್ರೆ ಶಬ್ದ ಮಾಡ್ಕೊಂಡು ತಿಂತೀವಿ ಕೆಲವರು, ಕಚ ಪಚ ಅಂತ ಬಾಯಲ್ಲಿ ಶಬ್ದ ಮಾಡೋದು ಅಥವಾ ಸರ್ ಸರ್ ಅಂತ ಎಳ್ಕೊಳ್ಳೋದು, ಈ ರೀತಿಯಾದ ಶಬ್ದಗಳನ್ನು ಮಾಡ್ತೀವಿ. ಈ ರೀತಿ ಶಬ್ದ ಮಾಡಿದಾಗ ಕೂಡ ಅದು ಚಂಚಲತೆಯ ಸ್ವಭಾವ ಅಂತ ಹೇಳ್ತಾರೆ. ಮನಸ್ಸು ಸ್ಥಿಮಿತದಲ್ಲಿಲ್ಲದೆ ಇರುವಾಗ ಆ ರೀತಿಯಾದ ಒಂದು ವಿಚಾರಗಳು, ಮನೋಭಾವಗಳು ನಮ್ಮಿಂದ ಆಚೆ ಬರುತ್ತೆ. ಅದನ್ನು ಮಾಡಿದ್ರೆ ಕೂಡ ಮಹಾಲಕ್ಷ್ಮಿ ದೂರವಾಗ್ತಾಳೆ. ಇನ್ನು ನೀರನ್ನು ಕುಡಿಯೋವಾಗ ಕೂಡ ಸರ್ರಂತ ಜೋರಾಗಿ ಶಬ್ದ ಮಾಡಿಕೊಂಡು ನೀರಾಗಲಿ ಕಾಫಿ ಆಗಲಿ ಕುಡಿಯೋವಾಗ ಆ ಶಬ್ದ ಮಾಡ್ತೀವಿ. ಆ ಶಬ್ದ ಮಾಡೋದು ಕೂಡ ದೋಷಪೂರ್ವಕವಾಗಿರುತ್ತೆ ಅಂತ ನಮ್ಮ ಹಿರಿಯರು ಶಾಸ್ತ್ರದಲ್ಲಿ ಹೇಳಿರುವಂತಹ ವಾಕ್ಯ. ಇದನ್ನೆಲ್ಲ ನಾವು ಮಾಡ್ತಾ ಇದ್ದೀವಾ ಅಂತ ಯೋಚನೆ ಮಾಡಿದ್ರೆ ಗೊತ್ತಿಲ್ಲ. ಹಾಗೆ ಊಟ ಮಾಡುವಂತಹ ಸಂದರ್ಭದಲ್ಲಿ ಯಾರೇ ಆಗಲಿ ಮೊದಲನೇದಾಗಿ ಪಂಚಭೂತಗಳಲ್ಲಿರತಕ್ಕಂತಹ ಜೀವರಾಶಿಗಳಿಗೆ ಅಂತ ಹೇಳಿ ಒಂದು ಸ್ವಲ್ಪ ಏನು ಊಟ ಮಾಡ್ತೀವೋ ಅದು ಅನ್ನನೋ ಚಿತ್ರಾನ್ನನೋ ಚಪಾತಿನೋ ರೊಟ್ಟಿನೋ ದೋಸೆನೋ ಏನೇ ಆಗಲಿ ಒಂದು ಮೊದಲನೇ ತುಂಡನ್ನು ತೆಗೆದು ಪಕ್ಕದಲ್ಲಿಟ್ಟು ಆನಂತರ ಊಟ ಮಾಡು ಅಂತ ಹೇಳ್ತಾರೆ. ಎಷ್ಟು ಜನ ಇದನ್ನು ಮಾಡ್ತಿರೋ ಗೊತ್ತಿಲ್ಲ. ಹೋಟ್ಲಲ್ಲಿ ಹೋದಾಗ ತಟ್ಟೆ ಅಥವಾ ಬಾಳೆ ಎಲೆ ಹಾಕಿದ್ರೆ ಅದನ್ನು ಫುಲ್ಲು ತೊಳೆದಿಟ್ಬಿಡ್ತೀವಿ. ತೊಳೆಯೋದು ತಪ್ಪಲ್ಲ, ಯಾವುದನ್ನು ಬಿಡಬಾರ್ದು, ಯಾವುದೇ ಒಂದು ಅಗಳನ್ನು ಕೂಡ ನಾವು ಬಿಡಬಾರ್ದು, ಆದರೆ ವೇಸ್ಟ್ ಮಾಡಬಾರ್ದು. ಅದರ ಬದಲು ಪ್ರಾಣಿ ಪಕ್ಷಿಗಳಿಗೆ ದಯೆ ತೋರಿಸುವಂತಹ ಒಂದು ವಿಚಾರ. ಇನ್ನು ಬಹಳ ಮುಖ್ಯ ಅಂತಂದರೆ ಬೆಳಗ್ಗೆ ನಾವು ಏನು ಊಟ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಅನ್ನವೋ ಏನು ನಾವು ತಿಂತೀವೋ ಅದನ್ನು ತೊಗೊಂಡು ಹೋಗಿ ಆಚೆ ಕಡೆ ಮನೆ ಬಾಗಿಲಿಂದ ಆಚೆ ಕಡೆ ಹಾಕಿದ್ರೆ ಭೂತ ತೃಪ್ತಿ ಅಂತ ಹೇಳ್ತಾರೆ. ಅದಕ್ಕೆ ಬಲಿಹರಣಂ ವಿಸರ್ಜಯಾಮಿ ಅಂತ ನೈವೇದ್ಯ ಆದಮೇಲೆ ಭಗವಂತನಿಗೂ ಕೂಡ ಹೇಳ್ತಾರೆ, ಭಗವಂತನ ಅನುಯಾಯಿಗಳಿಗೆ ಬಲಿಹರಣವನ್ನು ಹಾಕು ಅಂತ. ಹಾಗೆ ನಾವು ಕೂಡ ನಮ್ಮಲ್ಲಿ ಭಗವಂತ ಇದ್ದಾನೆ, ನಾವು ಭಗವಂತನಿಗೆ ನೈವೇದ್ಯವನ್ನು ಮಾಡುವಾಗ ಎಲೆ ಮುಂದೆ ಕೂತ್ಕೊಳ್ತೀವಿ, ಅಪ್ಪ ತುಂಬ ಚೆನ್ನಾಗಿದೆ ಇವತ್ತು, ಘಮ ಘಮ ವಾಸನೆ ಬರ್ತಾ ಇದೆ ಅಂತ ಆ ವಾಸನೆಯನ್ನು ಆಸ್ವಾದಿಸ್ಬಿಡ್ತೀವಿ. ಆಮೇಲೆ ಊಟ ಮಾಡೋಕ್ಕೆ ಶುರು ಮಾಡ್ತೀವಲ್ವಾ, ಆ ವಾಸನೆಯಿಂದಲೇ ಭಗವಂತ ತೃಪ್ತಿ ಆಗ್ಬಿಟ್ಟಿರ್ತಾನೆ. ಆಮೇಲೆ ಅದನ್ನು ತಗೊಂಡು ಹೋಗಿ ಆಚೆ ಕಡೆ ಒಂದು ಸ್ವಲ್ಪ ಹಾಕಿದ್ರೆ ಅದು ನಾಯಿ ತಿನ್ನುತ್ತೋ ಪಕ್ಷಿ ತಿನ್ನುತ್ತೋ ಅಥವಾ ಗಾಳಿ ಮುಖಾಂತರವಾಗಿ ಬಂದು ಯಾವುದಾದ್ರೂ ಆತ್ಮಗಳು, ನಮ್ಮ ಹಿರಿಯರ ಆತ್ಮಗಳು ಯಾವುದಾದ್ರೂ ಅತೃಪ್ತವಾಗಿ ಗಾಳಿಯಲ್ಲಿ ಸಂಚಾರ ಮಾಡ್ತಾ ಇದ್ರೆ ಅದೇ ತಿನ್ನುತ್ತೋ, ನಮಗದರ ಅವಶ್ಯಕತೆ ಇಲ್ಲ. ಆಚೆ ಕಡೆ ಹಾಕಿದ್ರೆ ಆಮೇಲೆ ನಾವು ಊಟ ಮಾಡೋಕ್ಕೆ ಶುರು ಮಾಡಿದ್ರೆ ಅತ್ಯಂತ ಪುಣ್ಯಪ್ರದವಾದ ಫಲ ಬರುತ್ತೆ ಅಂತ. ಅದಕ್ಕೆ ಯಾರಾದರೂ ಪಿತೃದೋಷ ಅಂತ ಹೇಳಿದ್ರೆ ನಾನು ಮೊದಲು ಹೇಳ್ತೀನಿ, ಒಂದೊನ್ನೆಲ್ ಅನ್ನ ಒಂದೊನ್ನೆಲ್ ನೀರು ಹಾಕಿ ಮೇಲ್ಗಡೆ ಇಡ್ತಾ ಬನ್ನಿ ಅಂತ.
ಯಾಕೆ ಇಡಬೇಕು? ಅದು ತಿಂದೇ ಇದ್ರೆ ಏನು ಮಾಡೋದು? ಅದು ಹಾಗೆ ಇದ್ರೆ ಏನು ಮಾಡೋದು? ಏನಾನ ಇದ್ಕೊಳ್ಳಿ ಬಿಡಿ, ಗಾಳಿ ಮುಖಾಂತರ ತಿನ್ಕೊಂಡು ಹೋಗಿರೋದ್ರೆ ನಮ್ಗೆ ಗೊತ್ತಾಗಿರೋದಿಲ್ಲ. ಆದರೆ ನಾವು ದುಡ್ಡು ಎತ್ತಿಡಿ ಅಂತ ಅದನ್ನ ಆಮೇಲೆ ಏನು ಮಾಡೋದು ಅಂತ ಫಸ್ಟೇ ಕೇಳ್ತೀರಿ. ಅನ್ನ ಇಡಿ ಅಂದ್ರೆ ಅದನ್ನ ಆಮೇಲೆ ಏನು ಮಾಡೋದು? ಆಮೇಲಿನ ಕತೆ ನಮಗೆ ಬೇಡ, ಇವತ್ತಿನ ಕತೆ ಇವತ್ತು ನಾವು ನೋಡೋಣ. ಹಣವನ್ನು ಎತ್ತಿಡಿ ಅಂತ ಹೇಳಿದ್ರೆ ಅದನ್ನು ಎತ್ತಿಡಕ್ಕೆ ಪ್ರಾರಂಭ ಮಾಡಿ, ಆಮೇಲೆ ಏನಾಗುತ್ತೆ ಅಂತ ನೀವೇ ಹೇಳ್ತೀರಿ. ಹೀಗೆ ಪ್ರತಿಯೊಂದಕ್ಕೂ ಕ್ವಶನ್ ಮಾಡೋದು ಬಿಟ್ಟು ಫಾಲೋ ಮಾಡೋದಕ್ಕೆ ಶುರು ಮಾಡೋಣ. ಭಗವಂತ ಏನು ನಮ್ಮ ಹಿರಿಯರು ಹೇಳ್ಕೊಟ್ಟಿದಾರೋ ಭಗವಂತನ ಸ್ವರೂಪದಲ್ಲಿ ಬಂದು ನಮ್ಮ ಹಿರಿಯರಾಗಿ ನಿಂತು ನಮಗೇನು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡೋಣ. ಊಟದ ವಿಚಾರದಲ್ಲಿ ಇಷ್ಟು ನಿಯಮವನ್ನು ಪಾಲನೆ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಸ್ಪೂನಲ್ಲೇ ತಿಂತೀವಿ ಅಂದರೆ ಏನು ಮಾಡೋಕ್ಕಲ್ಲ, ಸ್ಪೂನಲ್ಲಿ ತಿನ್ನುವಾಗಲೂ ಲಟ ಲಟ ಅಂತ ಶಬ್ದ ಮಾಡಬೇಡಿ. ಶಬ್ದ ಮಾಡದಿರ ತಿನ್ನೋದಕ್ಕೆ ಪ್ರಯತ್ನ ಮಾಡಿ, ಖಂಡಿತ ಎಲ್ಲವೂ ಒಳ್ಳೆಯದಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.